ಬೆಳಗಾವಿ ಜಿಲ್ಲೆ ಐತಿಹಾಸಿಕ ಚೆನ್ನಮ್ಮನ ಕಿತ್ತೂರಿನ ತಿಗಡೊಳ್ಳಿ ಗ್ರಾಮದಲ್ಲಿ ಪೊಲೀಸ್ ಬಂದೋಬಸ್ತ್ ಒಂದು ಸೆಲ್ಯೂಟ್ ಬಂದೋಬಸ್ತ್ ನಡುವೆ ಸೊಸೈಟಿಯ ಠರಾವು ಸಭೆಯಲ್ಲಿ ಏಳು ಸದಸ್ಯರು ಕೈ ಎತ್ತುವ ಮುಖಾಂತರ ಒಮ್ಮತ ನಿರ್ಧಾರದಲ್ಲಿ ಕಾಂಗ್ರೆಸ್ಗೆ ಒಲಿದ ತಿಗಡೊಳ್ಳಿ ಪಿಕೆಪಿಎಸ್. ಇನ್ನೊಂದು ವಿಶೇಷವೇನೆಂದರೆ ಡಿವೈಎಸ್ಪಿ ವೀರಯ್ಯ ಹಿರೇಮಠ ಅವರ ನೇತೃತ್ವ, ಸಿಪಿಐ ಶಿವಾನಂದ್ ಗುಡುಗ್ನಟ್ಟಿ ಮತ್ತು ಸುಳ್ಳು ಆರೋಪ ಹೊತ್ತಿರುವ ಪಿಎಸ್ಐ ಪ್ರವೀಣ್ ಗಂಗೋಳ್ ಅವರ ಮಾರ್ಗದರ್ಶನದಲ್ಲಿ ಪೊಲೀಸರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಿರುವುದು. ಇದನ್ನು ನೋಡಲೇಬೇಕಾದಂತಹ ಸ್ಟೋರಿ.
ಫುಲ್ ಇದೆ ಸರ್, ನಾನು ಫುಲ್ ಇದೆ ಸರ್. ಅವ್ರನ್ನ ಹಿಡಿಬಾರ್ದು, ಸೆಕ್ರೆಟರಿ ಹಿಡಿಬಾರ್ದು.
ಈಗ ಗೊತ್ತಾಗೈತೆ, ಈಗ ಗೊತ್ತಾಗೈತೆ ಸರ್.
ಸಿದ್ದಪ್ಪ ಮಕಾಸಿರಿ. ನಮ್ಗೆ ಯಾರು ಏನು ಹೇಳಿಲ್ರಿ. ಪೊಲೀಸರು ಹೇಳಿಲ್ಲ, ನಮ್ಗೆ ಯಾರು ಹೇಳೇನಿಲ್ಲ ರೀ ಒಟ್ಟಾರೆ. ನಮ್ಗೆ ಯಾರು ಹೇಳ್ಯಾರ, ನಾವು ಇಚ್ಛಾಗಿ ಮೆನಿಗೇರಿ ನಾಗಪ್ಪಗೆ ಟರಾವ್ ಕೊಡ್ಬೇಕಂತೇಳಿ 15 ನಿಮಿಷ ಟರಾವ್ ಐತ್ರಿ. ಅವಾಗ ಟರಾವ್ ಕೊಡ್ಬೇಕಂತೇಳಿ ನಾವು ಏಳು ಮಂದಿ ಕೂಡಿ ಅವಾಗ ಟರಾವ್ ಕೈ ನುಗ್ಗಿದಾರೆ. ಯಾರು ಒಬ್ಬರು ಪಾಪ ಅವ್ರು ನಮ್ಗೆ ಏನು ಅಂದೇನಿಲ್ಲ ಅವ್ರು. PSI ಅಂದಿಲ್ಲ, ಪೊಲೀಸ್ ಅಂದಿಲ್ಲ, ಯಾರು ಏನು ಅಂದೇನಿಲ್ಲ ನಮ್ಗೆ ಒಟ್ಟು. ಯಾವ ಅವ್ರ BJP ಅವ್ರು ಹಿಂಗೆ ಮಾಡಿದಾರೆ ನೋಡ್ರಿ. ನಾವು ಯಾರಿಗೆ ಹೆದರ್ಬೇಕಾಗಿಲ್ಲ, ಏನಿಲ್ಲ ಅಲ್ರಿ. ಯಾರು ಹೇಳಲ್ಲ, PSI ಹೇಳಲ್ಲ, ಪೊಲೀಸ್ ಹೇಳಲ್ಲ, ಏನು ಹೇಳಲ್ಲ ನಮಗೆ.
ನೋಡ್ರಿ, ಈ ಗ್ರಾಮದೊಳಗೆ, ಹುಲಿಕಟ್ಟಿ ಗ್ರಾಮದೊಳಗ ಏಳು ಮಂದಿ ಕೈ ಎಬ್ಸಿರ್ರಿ ಸೊಸೈಟಿ ಒಳಗೆ ಎರಡು ಸಲ. ಆದ್ರ ಅಲ್ಲಿ PSI ಇಂದ ಒಳಗೆ ಎಂಟ್ರಿನೇ ಇಲ್ಲ ಕಿತ್ತೂರು PSI ಇಂದ. ಇವ್ ಒಳಗೆ ಹೋಗಿ ನಮ್ಮ ಸದಸ್ಯಗೆ, BJP ಸದಸ್ಯಗೆ ರೂಮ್ನ್ಯಾಗ ಹೋಗಿ ಅಂಜಿಕೆ ಹಾಕಿ ಹೊಳ್ಳಿ ಕರ್ಕೊಂಬಂದ ಕೈ ಐತ್ರಿ ಬಿಡ್ಲು ಅಂತ ಹೇಳಿ ಅಂಜಿಕೆ ಹಾಕಿದ ನಮ್ಮ ಕಿತ್ತೂರು PSI. ಮತ್ತು ಅವ್ರು ಕೊರಂ ಭರ್ತಿ ಮಾಡಿ ಅವ್ರು ಟರಾವ್ ಪಾಸ್ ಮಾಡಿದಾರ. ಇವ್ರಿಗೆ ಅಲ್ಲಿ ಹೋಗಬೇಡ ಡ್ಯೂಟಿಗಿನ ಇವ್ರ ಡ್ಯೂಟಿ ಇಲ್ಲ, ಹೊರಗೆ ಐತಿ ಇವ್ರ ಡ್ಯೂಟಿ. ಒಳಗೆ ಸೊಸೈಟಿ ಇದ್ರೊಳಗೆ ಡ್ಯೂಟಿ ಹೋಗುವಂಥದ್ದು ಏನ ಇಲೆಕ್ಷನ್ ಬೂತ್ ಒಳಗೆ? ಅದಕ್ಕೆ ದಯವಿಟ್ಟು ಅವ್ರ ಜೋಡಿ ಕಾನೂನು ಕ್ರಮ ಆಗ್ಬೇಕು. ಅಲ್ಲಿ ಒಳಗೆ ಏನು ವಿಡಿಯೋ ಮಾಡಿದಾರಲ್ಲ, ಏಳು ಮಂದಿ ಎಬ್ಸಿದ ವಿಡಿಯೋ, ಆ ವಿಡಿಯೋ ಬಹಿರಂಗ ಮಾಡಲಿ. ನಮ್ಮವ್ರು ವಿಡಿಯೋ ಮಾಡಕತ್ರ ಅದನ್ನ ಡಿಲೀಟ್ ಮಾಡಿಸ್ಯಾರ, ಅವರ ವಿಡಿಯೋ ಮಾಡಿದಾರ, ಚುನಾವಣೆ ಅಧಿಕಾರಿಗಳು ವಿಡಿಯೋ ಮಾಡಿದಾರ, ಪೊಲೀಸ್ ವಿಡಿಯೋ ಮಾಡಿದಾರ. ಆ ವಿಡಿಯೋ ಬಿಡ್ಲಿ ಮಾಧ್ಯಮದಾಗ. ದಯವಿಟ್ಟ ಸತ್ಯ ಇಲ್ಲ ನ್ಯಾಯ ಅನ್ಯಾಯ ಏನು ಗೊತ್ತಾಗೇ ಆಕತ್ತೆ. PSIಗೆ, PSIಗೆ,
ಯಾರ ಪರ ಕೈ ಐತ್ರಿ ಏಳು ಮಂದಿ?
ಯಾರ? ಬಿಜೆಪಿ ಪರವಾಗಿ ಏಳು ಮಂದಿ ಕೈ ಎತ್ತಿ ಬಿಡ್ರಿ. ಏಳು ಮಂದಿ ಬಿಜೆಪಿ. ಬರ್ರಿ ಅಮ್ಮ, ಇಲ್ಲೇ ಬರ್ರಿ.
ಇವರು ಡೈರೆಕ್ಟರ್ ಗೌಡ್ರಿ.
ಹೇಳ್ರಮ್ಮ, ಇಲ್ಲಿ ಹೇಳ್ರಿ.
MLA ಚೀಲಾದ PSI, Kittur PSIಗೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅನ್ಯಾಯ ಮಾಡುತ್ತಿರುವ ಕಿತ್ತೂರು PSIಗೆ, ಅನ್ಯಾಯ ಮಾಡುತ್ತಿರುವ ಕಿತ್ತೂರು PSIಗೆ ಎಲ್ಲಿವರೆಗೆ ಹೋರಾಟ?